ಮಹಾತ್ಮನ ಕೊಡುಗೆ. ಅದಕ್ಕೆ ನಮ್ಮ ಜೇಡರ ದಾಸಿಮಯ್ಯನವರು ಒಂದು ವಚನ ಹೇಳ್ತಾರೆ, ಹಿಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ವಾಯು ಕೂಡ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳನ್ನೇನೆಂಬಿ ರಾಮನಾಥ ಅಂತ. ಯಾವ್ದಾದ್ರೂ ನಾವು ಕೊಟ್ಟಿದೀವ ಈ ಸಮಾಜಕ್ಕೆ? ಗಾಳಿ ಕೊಟ್ಟಿದೀವ, ಬೆಳಕು ಕೊಟ್ಟಿದೀವ, ಏನ್ ಕೊಟ್ಟಿದೀವಿ ನಾವು? ಏನನ್ನು ಕೊಟ್ಟಿಲ್ಲ. ಆದ್ರೆ ನಾವ್ ಏನ್ ಮಾಡ್ತಿದೀವಿ? ನಾವು ಮನುಷ್ಯರು ಎಲ್ಲವನ್ನ ಪಡೆದುಕೊಳ್ತಾ ಇದೀವಿ ಅಷ್ಟೇ. ಆದ್ರೆ ನಾವು ಕೂಡ ಏನಾದ್ರೂ ಸಮಾಜಕ್ಕೆ ಕೊಡ್ಬೇಕಲ್ವಾ? ನೋಡಿ, 12ನೇ ಶತಮಾನದಲ್ಲಿ ಆ ವಚನಗಳು ಹೇಗೆ ರಚಿತವಾದವು ಅಂದ್ರೆ, ಅವರು ಏನೇ ಜೀವನದಲ್ಲಿ ಕಷ್ಟವನ್ನ ಅನುಭವಿಸಿದ್ರು, ಸುಖವನ್ನ ಅನುಭವಿಸಿದ್ರು, ಏನೇ ಕಲ್ಲು ಮುಳ್ಳುಗಳಂತ ಏನೇನು ದಾರಿಗಳನ್ನ ಅವರು ತುಳಿದ್ರು, ಅದೆಲ್ಲವನ್ನು ಅವ್ರು ಏನ್ ಮಾಡಿದ್ರು ಅಂದ್ರೆ ವಚನದ ರೂಪದಲ್ಲಿ, ಇವತ್ತು ಸಾಹಿತ್ಯದ ರೂಪದಲ್ಲಿ ನಮ್ಗೆ ವಚನ ಸಾಹಿತ್ಯವಾಗಿ ಕೊಟ್ಟು ಹೋಗಿದ್ದಾರೆ. ಅಂದ್ರೆ ಅವರು ಕೊಟ್ಟು ಹೋಗಿದ್ದೆ ಇನ್ನೂ 21ನೇ ಶತಮಾನದಲ್ಲಿ ಬದುಕಿದೆ ಅಂದ್ರೆ, ನಾವು ಕೂಡ ಪ್ರತಿಯೊಬ್ಬರು ಕೂಡ ಈ ಸಮಾಜಕ್ಕೆ ನಮ್ಮದೇ ಆದಂತಹ ಕೊಡುಗೆಯನ್ನ ಕೊಟ್ಟು ಹೋಗ್ಬೇಕು. ಅದಕ್ಕೆ ಬಸವಣ್ಣನವರು ಅಂದಿನ 12ನೇ ಶತಮಾನದಲ್ಲೇ ಒಂದು ಮಾತನ್ನ ಹೇಳ್ತಾರೆ, ದುಡಿದು ಉಂಡ್ರಿ, ಉಳಿದಿದ್ರಲ್ಲಿ ಸಮಾಜಕ್ಕೆ ಸ್ವಲ್ಪ ಕೊಡ್ರಿ ಅಂತ ಹೇಳ್ತಾರೆ. ಈಗ ನೀವು ಮಠಕ್ಕೆ ಬಂದಿದ್ದೀರಿ, ನೀವು ಮಠಕ್ಕೆ ಬಂದ ಮೇಲೆ ನಿಮ್ಮದೇ ಆದಂತಹ ಏನಾದ್ರೂ ಒಂದು ಕಾಣಿಕೆ ಆಗಿರ್ಬೋದು, ಒಂದು ಸೇವೆ ಆಗಿರ್ಬೋದು, ಈ ಸಮಾಜ ನಿಮ್ಮದೇ ಏನಾದ್ರೂ ಒಂದನ್ನ ನೀವು ಕೊಡುಗೆ ಆಗಿ ಕೊಟ್ಟಾಗ ಅದು ತುಂಬಾ ಕಾಲ ಏನಾಗುತ್ತೆ, ಅದು ಉಳಿಯುತ್ತೆ. ಯಾವುದೇನೇ ಆಗ್ಲಿ ನಾವು ಎಲ್ಲವನ್ನು ನಮ್ಮದೇ ಅಂತ ತಿಳ್ಕೊಳ್ಬಾರ್ದು. ನಾವು ಕಾಯಕ ಮಾಡಿದಾಗ 10 ರೂಪಾಯಿ ಕಾಯಕದಿಂದ ಬರುತ್ತೆ ಅಂತ ಅಂದ್ರೆ 10 ರೂಪಾಯಿಯಲ್ಲಿ ಅಟ್ಲೀಸ್ಟ್ ಒಂದು 5 ರೂಪಾಯಿಯನ್ನ ನಮ್ಮ ಬದುಕಿನ ನಿರ್ವಹಣೆಗೆ ನಾವು ಬಳಸ್ಕೊಂಡ್ರು ಇನ್ನೊಂದು 5 ರೂಪಾಯಿಯನ್ನ ಸಮಾಜಕ್ಕೆ ಕೊಡಬೇಕು. ಅದಕ್ಕೆ ಹೇಳ್ತಾರೆ, ಅವ್ರು ಹೇಳ್ತಾರೆ, ಸೋಮಾರಿಗಳ ಆಗ್ಬೇಡಿ, ದುಡಿದು ಉಂಡ್ರಿ ಅಂತ. ಇವತ್ತಿಗೂ ಕೂಡ ನಾವೇನು ಮಾಡಬೇಕು, ಪ್ರತಿಯೊಬ್ಬ ಮನುಷ್ಯ ಕೂಡ ಕಾಯಕ ತತ್ವವನ್ನ ನಾವು ಅಳವಡಿಸಿಕೊಳ್ಳಬೇಕು, ದುಡಿಬೇಕು. ದುಡಿದು ಆ ಒಂದು ದುಡ್ಡಿನಲ್ಲೇ ನಾವು ನಮ್ಮ ಜೀವನವನ್ನ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಇನ್ನು ಈ ಡಾಕ್ಟರ್ ರಾಜ್ಕುಮಾರ್ ಅನ್ನ ವೀರಪ್ಪನ್ ಅಪಹರಣ ಮಾಡಿರ್ತಾನೆ. ಆ ಸಮಯದಲ್ಲಿ ಕೂಡ ಅವರು ಕೂಡ ಒಂದು ವಚನವನ್ನ ಹೇಳ್ತಾರೆ. ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೂ ಕೂಡ ವಚನದ ಮೇಲೆ ಎಂತಹ ಆಸಕ್ತಿ ಇತ್ತು ಅಂತ ಅವ್ರು ಹೇಳ್ತಾರೆ. ನೂರ ನೋದಿ ನೂರ ಕೇಳಿದರೇನು, ಆಸೆ ಹರಿಯದು ರೋಷ ಬಿಡದು, ಮಜ್ಜನ ಕೆರೆದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನೋಡಿ, ಎಷ್ಟೊಂದೆಲ್ಲ ಓದ್ಕೊಂಡ್ಬಿಟ್ಟಿರ್ತೀವಿ, ಎಷ್ಟೊಂದೆಲ್ಲ ತಿಳ್ಕೊಂಡ್ಬಿಟ್ಟಿರ್ತೀವಿ ಅಲ್ವಾ? ಇವತ್ತು ನಾನು ಮಾಸ್ಟರ್ ಡಿಗ್ರಿ ಪಡ್ಕೊಂಡಿದ್ದೀನಿ, ಹಾಗಂತ ನಾನು ಗ್ರೇಟ್ ಅಂತ ಹೇಳ್ಕೊಳಕ್ಕಾಗತ್ತಾ? ಏನೂ ಇಲ್ಲ. ನಾನು ಸಾಗರದಲ್ಲಿ ಒಂದು ಸಾಸಿವೆ ಅಂದ್ರೆ ಒಂದು ಸಾಗರವನ್ನ ನಾವು ಹಿಡಿದು ನಿಲ್ಸ್ಕೊಳಕ್ ಆಗಲ್ಲ, ಏನಾದ್ರೂ ಹಿಡ್ಕೊಳಕ್ ಆಗತ್ತಾ? ಹಾಗೆ ನಾವು ಒಂದು ಸಾಸಿವೆ ಆಗ್ಬೋದಷ್ಟೇ. ಹಾಗೆ ಒಂದು ಸಾಸಿವೆಯಲ್ಲಿ ಒಂದು ಕಾಳು ಅಷ್ಟೇ ಆಗೋದಕ್ಕೆ ಸಾಧ್ಯ. ಅದಕ್ಕೆ ನಮ್ಮ ಬಸವಣ್ಣನವರು ಯಾವತ್ತೂ ಅವರನ್ನ ಅವರು ಜ್ಞಾನಿ ಅಂತ ಹೇಳ್ಕೊಳ್ಳೇ ಇಲ್ಲ. ಅವ್ರು ಹೇಳಿದ್ರು ಏನಂತ ಹೇಳಿದ್ರು, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಎನ್ನ ಮನಸ್ಸಾಕ್ಷಿ ನಿಮ್ಮ ಪಾದ ಸಾಕ್ಷಿ ಎನಗೆ ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ ಅಂತ ಹೇಳ್ತಾರೆ. ಅಂದ್ರೆ ಅವ್ರು ಯಾವಾಗ್ಲೂ ಏನಂತ ಹೇಳ್ತಾರೆ, ನಾನೇ ಕಿರಿಯ, ಅತಿ ಕಿರಿಯ ಅಂತ. ಅದಕ್ಕೆ ಹೇಳ್ತಾರೆ, ಯಾವತ್ತು ನಾವ್ ಎಷ್ಟೊಂದು ಓದ್ಬಿಟ್ಟಿದೀವಿ, ನಾವು ಜ್ಞಾನಿಗಳು ಅಂತ ಹೇಳೋದಕ್ಕಾಗಲ್ಲ. ಯಾಕಂದ್ರೆ ಇವತ್ತು ಚಿನ್ಮಯ ಜ್ಞಾನಿ ಅವ್ರದ್ದಾಗ್ಲಿ, ಸಿದ್ದರಾಮೇಶ್ವರದ್ದಾಗ್ಲಿ, ಇನ್ನೊಬ್ರು ವಚನಕಾರರದ್ದಾಗ್ಲಿ ಏನಾದ್ರೂ ಒಂದು ವಚನವನ್ನ ತೆಗೆದುಕೊಂಡು ಬಂದು ಇದರ ಭಾವಾರ್ಥವನ್ನ ಮಾಡು ಅಂತ ಹೇಳಿದ್ರೆ ನಮಗೆ ಅಷ್ಟು ಸುಲಭವಾಗಿ ಮಾಡೋದಕ್ಕೆ ಸಾಧ್ಯವಾಗಲ್ಲ. ನೋಡಿ, ಅವ್ರು ಯಾವುದೇ ಯೂನಿವರ್ಸಿಟಿಯಲ್ಲಿ ಯಾವುದೇ ಡಾಕ್ಟರೇಟ್ ಪದವಿಯನ್ನ ಪಡೆದಿಲ್ಲ, ಯಾವುದೇ ಬ್ಯಾಚುಲರ್ ಡಿಗ್ರಿ ಪಡೆದಿಲ್ಲ, ಯಾವುದೇ ಮಾಸ್ಟರ್ ಡಿಗ್ರಿ ಪಡೆದಿಲ್ಲ, PhD ಪಡೆದಿಲ್ಲ. ಆದ್ರೂ ಕೂಡ ಆ ಒಂದು 12ನೇ ಶತಮಾನದಲ್ಲಿ ಎಲ್ಲರನ್ನೂ ಅಕ್ಷರಸ್ಥರನ್ನಾಗಿ ಮಾಡಿದವ್ರು ಯಾರು ಅಂದ್ರೆ ನಮ್ಮ ವಿಶ್ವಗುರು ಬಸವಣ್ಣನವರು. ಅವರ ಒಂದು ಲೀಡರ್ಶಿಪ್ ಅಲ್ಲಿ ಏನು ಅವತ್ತು ಒಂದು ಅನುಭವ ಮಂಟಪದಲ್ಲಿ ವಿಚಾರಧಾರೆಗಳು ನಡೀತಾ ಇರುತ್ತೋ ಅದರಲ್ಲೇ ಅವರು ಜ್ಞಾನಿಗಳಾದ್ರು. ಅಂತಹ ಜ್ಞಾನಿಗಳನ್ನ ನಾವು ಮೀರ್ಸೋದಕ್ಕೆ ಸಾಧ್ಯವೇ? ಸಾಧ್ಯವೇ ಇಲ್ಲ. ಅದಕ್ಕೆ ಹೇಳ್ತಾರೆ, ನೂರ ನೋದಿ ನೂರ ಕೇಳಿದರೇನು. ನಮಗೇನು ಓದಿದ್ರು ಕೂಡ ನಾವು ನಮ್ಮ ಮನುಷ್ಯನಿಗೇನು ಆಸೆ ಅನ್ನೋದನ್ನ ಕಡಿಮೆ ಮಾಡೋದಕ್ಕೆ ಆಗಲ್ಲ, ಎಷ್ಟು ಕೊಟ್ಟರು ಸಾಕಾಗೋದಿಲ್ಲ. ಅದಕ್ಕೆ ಹೇಳ್ತಾರೆ, ಆಸೆ ಅರಿಯದು, ರೋಷ ಬಿಡೋದು. ಕೋಪ ಬಂದೇ ಬಿಡುತ್ತಲ್ವಾ? ಇಲ್ಲ, ಒಬ್ಬ ಮನುಷ್ಯ ಇವತ್ತು ಹೇಳ್ಕೊಂಡಿರ್ತಾನೆ ಬೆಳಗಿಂದ ಸಂಜೆವರೆಗೂ, ನಾನು ಇವತ್ತು ಕೋಪ ಮಾಡ್ಕೊಳ್ಳಲ್ಲ, ಕೋಪ ಮಾಡ್ಕೊಳ್ಳಲ್ಲ ಅಂತ. ಆದ್ರೂ ಕೂಡ ಅವನ್ ಏನ್ ಮಾಡ್ತಾನೆ, ಯಾರಾದ್ರೂ ಒಂದ್ ಸ್ವಲ್ಪ ಬಂದ್ ಒಂಚೂರು ಏನಾದ್ರೂ ರೇಗಿದರ್ಶನೆ ಕೋಪ ಮಾಡ್ಕೊಂಡ್ಬಿಡ್ತಾನೆ ಅಲ್ವಾ? ಮನುಷ್ಯನಿಗೆ ಕೋಪ ಅನ್ನೋದು ಸಹಜ. ಎಲ್ಲ ಇಂದ್ರಿಯಗಳನ್ನ ನಾವು ನಿಗ್ರಹಿಸ್ಬೇಕು ಅಂತ ನಮ್ಮ ಬಸವಣ್ಣನವರು ಹೇಳ್ತಾರೆ.